ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಒಂದು ಸಿಂಪಲ್ ಆಗಿ ಬಸಳೆ ಉಪ್ಪುಕರಿ ಮಾಡುವ. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಅದಕ್ಕೆ 2 ಚಮಚ ತೆಂಗಿನ ಎಣ್ಣೆ ಹಾಕುವ. ಎಣ್ಣೆ ಬಿಸಿ ಆಗುವಾಗ 1 ಚಮಚ ಸಾಸಿವೆ, 6ರಿಂದ 7 ಜಜ್ಜಿದ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡುವ. ಈಗ ಅದಕ್ಕೆ ನಾವು 3ರಿಂದ 4 ಕಟ್ ಮಾಡಿದಂಥ ಒಣಮೆಣಸು ಹಾಕುವ. ಅದನ್ನು ಕೂಡ ಈ ಒಗ್ಗರಣೆಯೊಂದಿಗೆ ಫ್ರೈ ಮಾಡಬೇಕು. ಈಗ ಒಂದು ದೊಡ್ಡ ಈರುಳ್ಳಿಯನ್ನು ನಾವು ಸಣ್ಣದಾಗಿ ಪೀಸ್ ಮಾಡಿ ಒಗ್ಗರಣೆಗೆ ಸೇರಿಸಿ ಅದು ಸಾಫ್ಟ್ ಆಗೋವರೆಗೆ ಅದನ್ನು ಫ್ರೈ ಮಾಡಬೇಕು. ಒಂದು ಮೀಡಿಯಮ್ ಟೊಮೆಟೊವನ್ನು ಕೂಡ ನಾವು ಕಟ್ ಮಾಡಿ ಹಾಕಿ ಅದನ್ನು ಕೂಡ ಸ್ವಲ್ಪ ಸಾಫ್ಟ್ ಆಗೋವರೆಗೆ ಫ್ರೈ ಮಾಡುವ. ಈಗ ಅದಕ್ಕೆ ನಾವು ಕಟ್ ಮಾಡಿದಂತಹ ಬಸಳೆ ದಂಟನ್ನು ಸೇರಿಸುವ. ಅದಕ್ಕೆ ನಾನು ಅರ್ಧ ಲೋಟ ನೀರು ಹಾಕಿ ಬೇಯಿಸ್ತಾ ಇದ್ದೇನೆ. ಅದರ ಸೊಪ್ಪನ್ನು ನಂತರ ಸೇರಿಸಬೇಕು. ಈಗ ಅದರ ಮುಚ್ಚಳ ಮುಚ್ಚಿ ನಾವು ಒಂದು ಮೀಡಿಯಂ ಫ್ಲೇಮಲ್ಲಿ ಒಂದು 10 ನಿಮಿಷ ಬೇಯಿಸುವ. ಈಗ ದಂಟು ಆಲ್ಮೋಸ್ಟ್ ಬೆಂದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸುವ. ಈಗ ನಾವು ಅದಕ್ಕೆ ಬಸಳೆ ಸೊಪ್ಪನ್ನು ಹಾಕುವ. ಬಸಳೆ ಸೊಪ್ಪನ್ನು ಸೇರಿಸಿ ಅದರ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಸ್ಲೋ ಫ್ಲೇಮಲ್ಲಿ ಅದನ್ನು ಬೇಯಿಸಬೇಕು. ಈಗ ಬಸಳೆ ಬೆಂದಿದೆ. ನಾವು ಈ ಸಮಯದಲ್ಲಿ ಅರ್ಧ ಕಪ್ಪು ಫ್ರೆಶ್ ತೆಂಗಿನಕಾಯಿ ಹಾಕುವ. ಹಾಕಿ ಅದನ್ನೊಂದು ಮಿಕ್ಸ್ ಮಾಡುವ. ತೆಂಗಿನಕಾಯಿ ಹಾಕಿ ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಿದರೆ ಉಂಟಲ್ಲ, ನಮ್ಮ ಬಸಳೆಯ ಉಪ್ಪುಕರಿ ರೆಡಿ. ಬಸಳೆ ಉಪ್ಪುಕರಿ ತುಂಬ ಸುಲಭವಾಗಿ ಹಾಗೂ ಬೇಗ ಮಾಡುವಂತಹ ಒಂದು ಪದಾರ್ಥ. ಇದು ತುಂಬ ರುಚಿಯಾಗಿಯೂ ಕೂಡ ಇರುತ್ತೆ. ಬಸಳೆ ಉಪ್ಪುಕರಿಗೆ ಅನ್ನ ಮತ್ತು ಸಾಂಬಾರು ಅಥವಾ ದಾಲ್ ಒಳ್ಳೆ ಕಾಂಬಿನೇಷನ್ ಕೊಡ್ತದೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.